ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಸಾಮೆ ಅಕ್ಕಿ, ಸಿರಿಧಾನ್ಯ ಅಥವಾ ಕಿರುಧಾನ್ಯ ಅಂಥೇಳಿ ಇದನ್ನು ಕರೀಲಾಗುತ್ತೆ. ಹಲವಾರು ಧಾನ್ಯಗಳಿದೆ, ಕಿರುಧಾನ್ಯಗಳು. ಅದರಲ್ಲಿ ಒಂದು ಸಾಮೆ ಅಕ್ಕಿ ಅಂಥೇಳಿ. ಇದರಲ್ಲಿ ನಾರಿನಂಶ ಹೆಚ್ಚಾಗಿರೋದ್ರಿಂದ ನಾನು ಇದನ್ನು ಬಳಸ್ತೇನೆ. ಎಲ್ಲ ವಯೋಮಾನದವರಿಗೆ ಇದು ಆರೋಗ್ಯಕ್ಕೆ ಒಳ್ಳೆಯದಾದಂತಹ ಒಂದು ಆಹಾರ ಧಾನ್ಯ. ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡಿಕೊಳ್ಳೋದಕ್ಕೆ ಸಹ ಇದನ್ನು ಬಳಸಬಹುದು. ಹಾಗೆಯೇ ಸಕ್ಕರೆ ಅಂಶವನ್ನು ಕಡಿಮೆ ಮಾಡಿಕೊಳ್ಳಲಿಕ್ಕೂ ಸಹ ಇದನ್ನು ನಾವು ಬಳಸಬಹುದು. ದಿನದ ಮೂರು ಹೊತ್ತಿನಲ್ಲಿ ಒಂದು ಹೊತ್ತನ್ನು ನಾವು ಯಾವುದೇ ಕಿರುಧಾನ್ಯಗಳನ್ನು ಬಳಸಿ ಬೇರೆ ಬೇರೆ ರೀತಿಯ ಆಹಾರವನ್ನು ತಯಾರಿಸ್ಕೊಳ್ಬಹುದು. ನಾನಿವತ್ತು ನಿಮಗೆ ಒಂದು ಚಿತ್ರಾನ್ನವನ್ನು ತೋರಿಸ್ತಾ ಇದ್ದೇನೆ. ಈ ಅಕ್ಕಿಯನ್ನು ನಾವು ರಾತ್ರಿ ನೆನೆಸ್ಬೇಕಂದ್ರೆ ಸುಮಾರು ಎಂಟರಿಂದ ಹತ್ತು ಗಂಟೆಗಳ ಕಾಲ ನಾವು ಈ ಧಾನ್ಯವನ್ನು ನೆನೆಸಬೇಕು. ಯಾವುದೇ ಸಿರಿಧಾನ್ಯಗಳನ್ನು ಅಥವಾ ಕಿರುಧಾನ್ಯಗಳನ್ನು ನಾವು ಹತ್ತರಿಂದ ಹನ್ನೆರಡು ಗಂಟೆಗಳ ಕಾಲ ನೆನೆಸಿ ಬಳಸೋದ್ರಿಂದ ಅದರಲ್ಲಿರ್ತಕ್ಕಂಥ ಎಲ್ಲ ಅಂಶಗಳು ನಮಗೆ ಸೇರುತ್ತೆ. ಬೇಕಾಗುವಂಥ ಪದಾರ್ಥಗಳನ್ನು ನೋಡಿ ಇಲ್ಲಿ ಇಟ್ಟಿದ್ದೇನೆ. ಎಣ್ಣೆಯೊಂದಿಗೆ ಸಾಸಿವೆ, ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಅರಿಶಿನ ಹಾಗೂ ಉಪ್ಪು. ಹುಳಿಗೆ ನಿಮ್ಮ ನಾನು ಎರಳಿಕಾಯಿಯನ್ನು ತೊಗೊಂಡಿದ್ದೇನೆ. ನಿಂಬೆಹಣ್ಣನ್ನು ತೊಗೊಳ್ಬಹುದು ಅಥವಾ ಹುಣಸೆ ಹಣ್ಣನ್ನು ತೊಗೊಳ್ಬಹುದು. ಈಗ ಒಗ್ಗರಣೆಯನ್ನು ಹಾಕ್ತಾ ಇದ್ದೇನೆ. ಮೊದಲಿಗೆ ಎಣ್ಣೆ, ಸಾಸಿವೆ. ಸಾಸಿವೆ ಅರೆಬರೆ ಸಿಡಿದ ನಂತರವೇ ಕಡಲೆ ಬೀಜವನ್ನು ಹಾಕ್ಕೊಳ್ಳಿ. ಆಗ ಸ್ವಲ್ಪ ನಿಧಾನಕ್ಕೆ ಬೇಯುತ್ತೆ ಕಡಲೆ ಬೀಜ. ಸಾಸಿವೆನೂ ಸಿಡಿತಾ ಇರುತ್ತೆ, ಕಡಲೆ ಬೀಜನೂ ಬೇಯ್ತಾ ಇರುತ್ತೆ, ಚೆನ್ನಾಗಿರುತ್ತೆ. ಸ್ವಲ್ಪ ಬಣ್ಣ ಬದಲಾದ ನಂತರ ನೀವು ಕಡಲೆಬೇಳೆಯನ್ನು ಹಾಕ್ಕೊಳ್ಳಿ. ಕಡಲೆಬೇಳೆ ಸ್ವಲ್ಪ ಹಸಿ ಕಡಿಮೆ ಆದ ನಂತರ ಉದ್ದಿನ ಬೇಳೆಯನ್ನು ಹಾಕ್ಕೊಳ್ಳಿ. ಏಕೆಂದರೆ ಉದ್ದಿನಬೇಳೆ ಬೇಗ ಸೀದು ಹೋಗುವಂಥ ಅವಕಾಶ ಜಾಸ್ತಿ ಇರುತ್ತೆ. ಹಾಗಾಗಿ ಕೊನೆಗೆ ನಾವು ಉದ್ದಿನಬೇಳೆಯನ್ನು ಸೇರಿಸ್ಕೊಳ್ಳೋಣ. ಈಗ ಒಂದು ಹದದಲ್ಲಿ ಒಗ್ಗರಣೆ ತಯಾರಾಗಿದೆ. ಈಗ ನಾವು ಅದಕ್ಕೆ ಹಸಿಮೆಣಸಿನಕಾಯಿ ಮತ್ತು ಕರಿಬೇವನ್ನು ಸೇರಿಸ್ಕೊಳ್ಳೋಣ.
ಹೀಗೆ ಸೇರಿಸೋದ್ರಿಂದ ಖಾರದ ಅಂಶ ಚೆನ್ನಾಗಿ ಎಣ್ಣೆಯಲ್ಲಿ ಬಿಟ್ಕೊಳ್ಳುತ್ತೆ. ಮತ್ತು ನಾವು ಹಸಿಮೆಣಸಿನ್ಕಾಯಿಯನ್ನು ತಿಂದಾಗ ಖಾರ ನಮಗೆ ಸೇರೋದಿಲ್ಲ, ಬಾಯಿಗೆ ಖಾರ ಆಗಲ್ಲ. ಆಮೇಲೆ ಬಲಿತಂತಹ ಒಂದು ಕಾಂಡ ಇರತಕ್ಕಂಥ ಕೊತ್ತಂಬರಿ ಸೊಪ್ಪನ್ನು ನಾನು ಬೇಯೋದಕ್ಕೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಕಡ್ಡಿ ಕಡ್ಡಿ ಇರುತ್ತಲ್ವ ಆ ಕೊತ್ತಂಬರಿ ಸೊಪ್ಪನ್ನು, ಆವಾಗ ಇದು ಚೆನ್ನಾಗಿ ಬೇಯ್ಕೊಳ್ಳುತ್ತೆ, ಘಮನೂ ಸ್ವಲ್ಪ ಬಿಟ್ಕೊಳ್ಳುತ್ತೆ. ಈಗ ಈರುಳ್ಳಿಗೆ ನಿಮಗೆ ಉಪ್ಪು ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಉಪ್ಪನ್ನು ಮತ್ತು ಅರಿಶಿಣವನ್ನು ಸೇರಿಸ್ಕೊಳ್ಳಿ. ಈಗ ಅರ್ಧ ಭಾಗ ಬೆಂದಿದೆ ಈರುಳ್ಳಿ, ಇನ್ನೊಂದು ಸ್ವಲ್ಪ ಬೇಯಲಿ. ಬೇಯ್ತಾ ಇದೆ. ಇನ್ನೊಂದು ಸ್ವಲ್ಪ ಅರಿಶಿಣವನ್ನು ನಾನು ಸೇರಿಸ್ತಾ ಇದ್ದೀನಿ, ಕಡಿಮೆ ಅನ್ನಿಸ್ತು ನನಗೆ, ಹಾಗಾಗಿ ನಾನು ಸ್ವಲ್ಪ ಅರಿಶಿಣವನ್ನು ಸೇರಿಸ್ಕೊಂಡು ಒಗ್ಗರಣೆಯನ್ನು ತಿರುಗಿಸ್ತಾ ಇದ್ದೇನೆ. ಇಷ್ಟು ಸಾಕು. ಈಗ ನಾವು ಕುಕ್ಕರಲ್ಲಿ ಬೇಯಿಸ್ಕೊಂಡಂಥ ಅನ್ನವನ್ನು ಸ್ವಲ್ಪ ಕೈಯಲ್ಲೇ ಪುಡಿ ಮಾಡಿಕೊಂಡು ಹಾಕೋಣ. ಸಾಮೆಯ ಅನ್ನ ಇದು. ಒಂದು ಸಾಮೆ ಅಕ್ಕಿಗೆ ಒಂದರಷ್ಟು ನೀರು ಸಾಕಾಗುತ್ತೆ. ನೆನೆಸಿದಂಥ ಒಂದು ಲೋಟ ಅಕ್ಕಿಗೆ ಒಂದು ಲೋಟ ನೀರು ಸಾಕಾಗುತ್ತೆ. ಅವಾಗ ಉದುರು ಉದುರಾಗಿ ಬರುತ್ತೆ. ನೀವು ಮೊಸರನ್ನ ಮಾಡ್ಕೊಳ್ಳೋದಾದರೆ ಇನ್ನೊಂದು ಸ್ವಲ್ಪ ಒಂದೊಂದು ಕಾಲು ಕಪ್ಪು ಜಾಸ್ತಿಯನ್ನು ನೀರು ಹಾಕಿ ಬೇಯಿಸ್ಕೊಳ್ಳಿ. ಚಿತ್ರಾನ್ನ ಮಾಡೋದಾದರೆ ನೆನೆಸಿದಂಥ ಅಕ್ಕಿ ಎಷ್ಟಿರುತ್ತೋ ಅಷ್ಟೇ ಪ್ರಮಾಣದ ನೀರು ಸಾಕಾಗುತ್ತೆ. ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈ ಹಂತದಲ್ಲಿ ನೀವು ಉಪ್ಪನ್ನು ರುಚಿ ನೋಡಿ ಉಪ್ಪನ್ನು ಸೇರಿಸ್ಕೊಳ್ಳಿ. ಹಾಗೆ ನಿಂಬೆಹಣ್ಣು ಅಥವಾ ಹುಣಸೆ ರಸ ಅಥವಾ ನಾನು ಎರಳಿಕಾಯಿಯನ್ನು ತೊಗೊಂಡಿದ್ದೇನೆ, ಎರಳಿಕಾಯಿಯ ರಸವನ್ನು ನಾನು ಹಾಕ್ತೇನೆ. ಹಾಗೆಯೇ ನೇರವಾಗಿ ಹಿಂಡ್ಕೊಂಡು ಎರಳಿಕಾಯಿ ನೀವು ಅವಲಕ್ಕಿಗೂ ಚೆನ್ನಾಗಿರುತ್ತೆ, ಚಿತ್ರಾನ್ನಕ್ಕೂ ಚೆನ್ನಾಗಿರುತ್ತೆ, ಹಾಗೆ ಈ ಥರ ಒಂದು ಸಿರಿಧಾನ್ಯದ ಚಿತ್ರಾನ್ನಕ್ಕೂ ಸಹ ಚೆನ್ನಾಗಿರುತ್ತೆ. ನೋಡಿ, ಈಗ ಸ್ವಲ್ಪ ಬಿಸಿ ಮಾಡಿದ್ರೆ, ಸಣ್ಣ ಉರಿನಲ್ಲಿ ಬಿಸಿ ಮಾಡೋದ್ರಿಂದ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಅದಕ್ಕೆ ಬೆರೆತ್ಕೊಳ್ಳುತ್ತೆ. ಈಗ ಬಳಸ್ಕೊಳ್ಳೋಣ. ತಣಿದ ನಂತರ, ಚೆನ್ನಾಗಿ ತಣಿದ ನಂತರ ಒಂದು ಬಟ್ಟಲಿಗೆ ಬಡಿಸ್ಕೊಳ್ಳಿ ತೋರಿಸ್ತಾ ಇದ್ದೇನೆ ನೋಡಿ ಹೇಗಿದೆ ಅಂತ. ನೀವು ಮನೆಯಲ್ಲಿ ಮಾಡಿ ಹೇಗಿದೆ ಅಂಥೇಳಿ ತಿಳಿಸಿ.
ಸಾಮೆ ಅಕ್ಕಿಯ ಚಿತ್ರಾನ್ನ ಸಿದ್ಧವಾಗಿದೆ. ರುಚಿಯನ್ನು ನೋಡ್ತಾ ಇದ್ದೇನೆ, ತುಂಬ ಚೆನ್ನಾಗಿದೆ.